ಸ್ವಾಮಿ, ತೆಗೆದುಕೊಳ್ಳಿ.
ಆಹಾ ಆಹಾ, ದೇವಿ ಭಾನುಮತಿ, ನಿನ್ನ ಶೀಲದ ಬಗ್ಗೆ ಸಂಶಯ ನೆತ್ತಿ ನಿನ್ನನ್ನು ನಿಂದಿಸಿದ ನಿನ್ನ ಗಂಡನನ್ನು
ನಾಥ ನಾಥ, ಓ ನನ್ನ ಕುಂಕುಮದೊಡೆಯ, ನಾಳಿನ ಕೋಡಿ ಹೊಡೆದಾದ ಹದಿನೆಂಟನೆಯ ದಿನವೊಂದು ಹರಿದು ಹೋದರಾಯ್ತು. ನನ್ನ ಮುತ್ತೈದೆತನದ ಮುತ್ತು ಕುಂದದೆ ಉಳಿಯುವುದು ಸ್ವಾಮಿ, ಕುಂದದೆ ಉಳಿಯುವುದು.
ಅಂತಹ ಪುಣ್ಯ ನನ್ನ ಭಾಗ್ಯದಲ್ಲಿರುವುದೇ ಭಾನುಮತಿ. ಇಲ್ಲ ಇಲ್ಲ, ಗುಣವಂತ ಪಾಂಡವರನ್ನು ಜೂಜಿನ ನೆವದಲ್ಲಿ ಅಡವಿಗಟ್ಟಿದ ನಾನು ತೇಜಪುಂಜನಲ್ಲ. ತಂಗಿಯ ಸಮಾನಳಾದ ತಂಗಿಯ ಸಮಾನಳಾದ ತಮ್ಮಂದಿರ ಹೆಂಡತಿಯ ಸೀರೆ ಕಳೆದು ತೊಡೆ ಮೇಲೆ ಕುಲ್ಲರಿಸಿ ಎಂದು ಬೊಗಳಿದ ನಾನು ಪಾಪದ ಪುಂಜ, ಪಾಪದ ಪುಂಜ. ತಿಳಿದವರ ಹಿರಿಯರ ತಿರಸ್ಕರಿಸಿದೆ, ಹೀಯಾಳಿಸಿದೆ. ಅಂತ ಕಲಹಾಗ್ನಿಕೊಂಡ ಹೊತ್ತಿಸಿ ನರ ಮೇಧ ಯತ್ನ ನಡೆಸಿದೆ. ತಾತ ಭೀಷ್ಮರನ್ನು ಬಳಲಿಸಿದೆ, ಗುರು ದ್ರೋಣರನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗಳೆದೆ. ನನ್ನವನೆಂದು ಶಕುನಿಯನ್ನು, ನನ್ನ ಮತದವನೆಂದು ಕರ್ಣನನ್ನು ಗೌರವಿಸಿ ಇಡೀ ಹಸ್ತಿನಾವತಿಯನ್ನೇ ಹಾಳು ಮಾಡಿಕೊಂಡು ಬಿಟ್ಟೆ ಭಾನುಮತಿ, ಹಾಳು ಮಾಡಿಕೊಂಡು ಬಿಟ್ಟೆ. ಭಾನುಮತಿ, ಓ ಭಾನುಮತಿ, ಕೊನೆ ಗಳಿಗೆಯಲ್ಲಿ ಹೊಳೆದುದ್ದೆಲ್ಲವೂ ಒಂದೇ. ಕರ್ಣ, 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 ನಿನಗೆ ಕುಲಹೀನನೆಂದು ಸಮಸ್ತ ಜಗತ್ತೇ ಕರೆದಾಗ ನಿನಗೆ ಅಂಗದೇಶದ ಅರಸೊತ್ತಿಗೆ ಪಟ್ಟಗಟ್ಟಿ ಜಗದ ಬಾಯಿಗೆ ಬೀಗ ಜಡದೆ. ಆಟ ನಿನ್ನೊಡನೆ, ಊಟ ನಿನ್ನೊಡನೆ, ಕರ್ಣ ದುರ್ಯೋಧನರಿಗೆ ಒಂದೇ ಜೀವ ಅನ್ನುವಷ್ಟು ಗೆಳೆತನ ಬಿತ್ತು. ಆದರೆ ಕರ್ಣ, ಆದರೆ ಕರ್ಣ, ಕೊನೆಗಾಲದಲ್ಲಿ ನೀನು ಮಾಡಿದ್ದೇನು? ತೊಟ್ಟ ಬಾಣ ತೊಡುವುದಿಲ್ಲವೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆ ವಿನಃ ನನ್ನ ಗೆಳೆತನಕ್ಕೆ ಕವಡಿಯ ಕಿಮ್ಮತ್ತನ್ನೂ ಕೊಡಲಿಲ್ಲ ನೀನು. ನಿನ್ನ ನಾಲಿಗೆಯನ್ನೇ ಮೇಲು ಮಾಡಿ ಸ್ವಾಮಿನಿಷ್ಠೆಯನ್ನು ಕೀಳು ಮಾಡಿಬಿಟ್ಟಿ ಪಾಪಿ. ಓ ಓ ಭಾನುಮತಿ, ಓ ನನ್ನ ಧರ್ಮ ಪತ್ನಿ ಭಾನುಮತಿ, ಭಾನುಮತಿ.
ಸ್ವಾಮಿ,
ನಿನ್ನ ಸದುಪದೇಶಕ್ಕೆ ಕಿವಿಗೊಡದೆ ಕರ್ಣನನ್ನು ನನ್ನ ಮತದವನೆಂದು ಮತಾಭಿಮಾನದಿಂದ ಅಶ್ವತ್ಥಾಮನನ್ನು ತಿರಸ್ಕರಿಸಿ ಕರ್ಣನಿಗೆ ಸೇನಾಪತಿ ಪಟ್ಟ ಕಟ್ಟಿ ಸರ್ವಸ್ವವನ್ನು ಸುಟ್ಟುಕೊಂಡೇ ಭಾನುಮತಿ ಸರ್ವ. ಓ ಜಗತ್ತೇ, ಓ ಜಗತ್ತೇ, ಕಣ್ ತೆರೆದು ನೋಡು ಈ ಕೌರವೇಶನ, ಕಿವಿ ತೆರೆದು ಕೇಳು ಈ ಕೌರವೇಶನ ವಾಣಿಯನ್ನು. ಕೇವಲ ಕೇವಲ ಗುಣಕ್ಕಲ್ಲದೆ ಕುಲಕ್ಕಲ್ಲ, ಕುಲಕ್ಕಲ್ಲದೆ ಮತಕ್ಕಲ್ಲ ಈ ಗೌರವದ ಹಿರೇಪಟ್ಟ, ಈ ಗೌರವದ ಹಿರೇಪಟ್ಟ.
ಮಹಾರಾಜ, ಪಶ್ಚಾತ್ತಾಪದಿಂದ ಪರಿಶುದ್ಧರಾಗಿರಿ. ಈಗಷ್ಟೇ ಪೂರ್ವ ದಿಗ್ಭಾಂಡಗಳು ತುಂಬಿದೆ ಅರುಣರಸ ತೊರೆ ಮಾಡಿ ವೈಶಂಪಾಯನ ಸರೋವರಕ್ಕೆ ತೆರಳಿ. ಎಲ್ಲಿಯೂ ನಿಲ್ಲದೆ ಹೋಗಿ ವೈಶಂಪಾಯನ ಸರೋವರಕ್ಕೆ. ನೀವು ಕಣ್ಮರೆಯಾಗುವವರೆಗೂ ನಿಮ್ಮನ್ನು ಕಣ ತುಂಬ.
ಭಾನುಮತಿ, ಭಾನುಮತಿ.
ಸ್ವಾಮಿ, ಸ್ವಾಮಿ. ಸ್ವಾಮಿ.